ಈ ಕಾರ್ಯಕ್ರಮ ನಾವು ಹುಟ್ಟಿದಾಗಿಂದ ಚಿಕ್ಕಂದಿಂದ ನೋಡ್ತಾ ಇದ್ದೀವಿ ತಾಯ್ಲೂರಲ್ಲಿರ್ತಕ್ಕಂಥ ಜನ ಹಿಂದೂ ಆಗಿರ್ಬೋದು ಮುಸ್ಲಿಂ ಆಗಿರ್ಬೋದು ಎಲ್ಲರೂ ಶಾಂತಿ ಪ್ರಿಯರು ಈ ತಾಯ್ಲೂರಿನ ಗ್ರಾಮಸ್ಥರಿಗೂ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ರಿಗೂ ಕೂಡ ದೇವರು ಒಳ್ಳೇದು ಅಂತ ಪ್ರಾರ್ಥನೆ ನಾನು ಬದುಕಿರೋವರೆಗೂ ಕೂಡ ಈ ಕಾರ್ಯಕ್ರಮ ಮುಂದುವರಿಸಿಕೊಂಡು ಹೋಗ್ತೀನಿ ಕೂಡ ಈ ಸುತ್ತಮುತ್ತಲಿನ ಇಪ್ಪತ್ ಮೂವತ್ತು ಗ್ರಾಮಸ್ಥರು ಎಲ್ಲ ಪಾಲ್ಗೊಂಡಿದ್ದಾರೆ ಆ ದೇವರ ಇಚ್ಛೆನೇನು ಮಳೆನೋ ಸ್ವಲ್ಪ ಸ್ವಲ್ಪ ಬಿದ್ದಿದೆ ಇಲ್ಲಿ ಎಂದಿನಂತೆ ಮಾಮೂಲಿಯಾಗಿ ಪ್ರಧಾನಿ ಯೋಗ ನಮ್ಮ ಕೂಡ ನಡೀತಾ ಇದೆ ಈ ದಿನ ನಮ್ಮ ತಾಯ್ಲೂರು ಗ್ರಾಮದ ಕಾಶಿ ವಿಶ್ವೇಶ್ವರನಾಥ ಸ್ವಾಮಿ ರಥೋತ್ಸವ ಕಾರ್ಯಕ್ರಮ ಈ ಕಾರ್ಯಕ್ರಮ ವಾಡಿಕೆ ಅಧ್ಯಯ ಪ್ರತಿ ವರ್ಷ ನಡೆಯುತ್ತೆ ಇವಾಗಲೂ ಕೂಡ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ನಡೀತಾ ಇದೆ ಇದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಒಂದು ಸುತ್ತ ಈ ತಾಯ್ಲೂರು ಗ್ರಾಮ ಏನು ಈ ದೇವರಿದ್ದಾರೆ ಕಾಶಿ ವಿಶ್ವೇಶ್ವರ ಸ್ವಾಮಿ ಈ ದೇವರು ಈ ಗ್ರಾಮದ ಮತ್ತು ಸುತ್ತಮುತ್ತ ಗ್ರಾಮಗಳ ಕೃಪಾ ಕಟಾಕ್ಷಕ್ಕೆ ಒಳಗಾಗಿರುತ್ತಾರೆ ಈ ಸ್ವಾಮಿಯ ಕೃಪಾ ಕಟಾಕ್ಷ ಮುಂದೆಯೂ ಹಿಂಗೆ ಮುಂದುವರಿಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ತಾಲೂಕಲ್ಲಿ ಉತ್ತಮವಾದಂಥ ಮಳೆ ಬಿದ್ದು ಉತ್ತಮವಾದಂಥ ಬೆಳೆಗಳು ಬಂದು ರೈತರು ತಮ್ಮ ಜೀವನ ಸುಗಮಯವಾಗಿರಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತ ಇತ್ಯಾದಿ ಈ ಕಾರ್ಯಕ್ರಮ ಈ ಕಾರ್ಯಕ್ರಮ ನಾವು ಹುಟ್ಟಿದಾಗಿಂದ ಚಿಕ್ಕಂದಿಂದ ನೋಡ್ತಾ ಇದ್ದೀವಿ ನಾನು ಈ ತಾಯ್ಲೂರಿಗೆ ಒಂದು ಐದನೇ ಕ್ಲಾಸಲ್ಲಿದ್ದಾಗ ನಮ್ಮ ಮಾವ ಶ್ರೀರಾಮ್ ಅವರು ಇಲ್ಲ ಹೈಸ್ಕೂಲಲ್ಲಿ ಟೀಚರ್ ಆಗಿದ್ರು ಅವ್ರಿಗೆ ಮಕ್ಕಳಿರ್ಲಿಲ್ಲ ಅವಾಗ ನನ್ನನ್ನು ಕರ್ಕೊಂಡ್ಬಂದು ಅವ್ರ ಮನೇಲಿ ಇಟ್ಕೊಂಡಿದ್ರು ನಾನು ಮೊದಲು ಬಾರಿಗೆ ಒಬ್ಬ ಮುಸಲ್ಮಾನರ ಮನೇಲಿ ತಿಂದಿದ್ದು ಅಂತಂದ್ರೆ ನಮ್ಮ ಕಲಿಮುಲ ಮೇಸ್ಟ್ರು ಅಂದ್ರೆ ಅವರಿಬ್ರು ಬಹಳ ಹಣ ಆಗಿದ್ರು ಈ ಊರಲ್ಲಿ ಕೂಡ ಈಗ ಹಿಂದೂ ಮುಸ್ಲಿಂ ಬಾಂಧವರು ಇದ್ರು ಕೂಡ ಬಹಳ ಅನ್ಯಾನ್ಯವಾಗಿ ಒಂದಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಯಾವತ್ತೇ ಆಗಿರಲಿ ಅಹಿತಕರ ಘಟನೆಗಳು ಯಾವುದು ಸಂಭವಿಸಿಲ್ಲ ತಾಯ್ಲೂರಲ್ಲಿ ಇರ್ತಕ್ಕಂಥ ಜನ ಹಿಂದೂ ಆಗಿರ್ಬೋದು ಮುಸ್ಲಿಂ ಆಗಿರ್ಬೋದು ಎಲ್ಲರೂ ಶಾಂತಿ ಪ್ರಿಯರು ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ಕರಗ ಆಗಿರ್ಬೋದು ಆಮೇಲೆ ಈ ರಥೋತ್ಸವ ಆಗಿರ್ಬೋದು ಆಗಿರ್ಬೋದು ಇವೆಲ್ಲ ಕೂಡ ಅಚ್ಚಟ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ದೈವ ಭಕ್ತಿಗಳಲ್ಲಿ ದೈವ ಕಾರ್ಯಗಳಲ್ಲಿ ಎಲ್ಲರೂ ತೊಡಗಿಸ್ಕೊಂಡು ಉತ್ತಮವಾದಂಥ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಈ ತಾಯಲೂರಿನ ಗ್ರಾಮಸ್ಥರಿಗೂ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ರಿಗೂ ಕೂಡ ದೇವರು ಒಳ್ಳೆಯ ಮಾಡಲಿಕ್ಕೆ ಪ್ರಾರ್ಥನೆ ಸುಮಾರು ವರ್ಷಗಳಿಂದ ನಾವು ದೇವರ ರತಾಸು ದಿನದಂದು ಪ್ರಸಾದ ಕಾರ್ಯಕ್ರಮ ನೀಡುವ ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದೀವಿ ಸಚಿವರ ಈ ವರ್ಷ ಏನು ಮಾಡ್ತಾ ಇದ್ದಾರೆ ಅವರೆಲ್ಲ ವಿಶೇಷತೆ ಏನಿಲ್ಲ ಇಲ್ಲಿ ಈ ಒಂದು ನಾನು ಬದುಕಿರುವವರೆಗೂ ಕೂಡ ಈ ಕಾರ್ಯಕ್ರಮ ಮುಂದುವರಿಸಿಕೊಂಡು ಹೋಗ್ತೀನಿ ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ಸ್ವಾಮಿ ದೇವಸ್ಥಾನದ ರಥೋತ್ಸವ ವಿಜೃಂಭಣೆಯಿಂದ ಆಚರಿಸಲಾಗ್ತಿದೆ ಒಂದು ಬಹಳ ಈ ಸುತ್ತಮುತ್ತಲಿನ ಇಪ್ಪತ್ತ್ ಮೂವತ್ತು ಗ್ರಾಮಸ್ಥರು ಎಲ್ಲ ಪಾಲ್ಗೊಂಡಿದ್ದಾರೆ ಎರಡಿಗೂ ಆ ಭಗವಂತ ಆಯುರಾರಿಗೆ ಐಶ್ವರ್ಯ ಕೊಡಲಿ ಅಂದ್ಬಿಟ್ಟು ಈ ಮುಖಾಂತರ ಬೇಕಾ ಇದ್ದೀನಿ ಅದು ನಿನ್ನೆನೆ ರಾತ್ರಿ ಕೂಡ ರಥೋತ್ಸವ ಇರೋದ್ರಿಂದ ದೇವರ ಇಚ್ಛೆನೇನು ಮಳೆನೂ ಸ್ವಲ್ಪ ಸ್ವಲ್ಪ ಬಿದ್ದಿದೆ ಇನ್ನೂ ಈ ಸುತ್ತಮುತ್ತಲು ಅಲ್ಲಿಗೆ ಈ ತಾಲೂಕಿಗೆ ಒಳ್ಳೆ ಮಳೆ ಬೆಲೆ ಆಗಿ ಎಲ್ಲ ರೈತರು ಸಮೃದ್ಧಿಯಿಂದ ಇಲ್ಲಿ ಅಂದ್ಬಿಟ್ಟು ಆ ಭಗವಂತ ಕೋರ್ಕೊಳ್ತಾ ಇದ್ದೀನಿ ಅದೇ ರೀತಿ ನಮ್ಮ ಅವರ ಕುಟುಂಬದವರಿಂದ ಅನ್ನ ಸಂತಾಪನೆ ಪ್ರಸಾದ ವಿನಿಯೋಗ ಆಚ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವ್ರ ಕುಟುಂಬಕ್ಕೂ ಒಳ್ಳೆ ದೇವರು ಆಯುರ ಆರೋಗ್ಯ ಐಸ್ವರನ್ನು ಕೊಟ್ಟು ಆ ದೇವರು ಕಾಪಾಡಲಿ ಅಂದ್ಬಿಟ್ಟು ಆ ಕಾಶಿ ವಿಶ್ವೇಶ್ವರ ಸ್ವಾಮಿಯಲ್ಲಿ ಸ್ವಾಮಿ ಎಲ್ಲಿ ನಡೆಕೊಳ್ತಾ ಇದ್ದೀವಿ ಗ್ರಾಮದಲ್ಲಿ ಇದು ಮಾಮೂಲಿ ಎಂದೇ ರೀತಿ ನಡೀತಾ ಇದೆ ಕಾರ್ಯಕ್ರಮಗಳು ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ಅತಿಥಿಯಾಗಿ ನಮ್ಮ ನೀರುಕತೆಗೌಡರು ರಾಜನವರು ಈಗ ರಮೇಶ್ ಅವರು ಈ ಕಡೆ ಭಾಸ್ಕರ್ ಅವರು ಈ ಕಡೆ ಗ್ರಾಮಸ್ಥರೆಲ್ಲ ಬಂದಿದ್ದಾರೆ ಅವ್ರಿಗೆಲ್ಲರೂ ಧನ್ಯವಾದಗಳು ಹಾಗೂ ಇಲ್ಲಿ ಎಂದಿನಂತೆ ಮಾಮೂಲಿಯಾಗಿ ಪ್ರಸಾದ ಉದಿಯೋಗ ನಮ್ಮ ದಿವೇಗೌಡಿಂದ ನಡೀತಾ ಇದೆ ಮತ್ತೆ ಆ ಕಡೆ ಡೈರಿಯಿಂದ ನಡೀತಾ ಇದೆ ಮತ್ತೆ ಇವರು ಹಸುಗೊಳ್ಳೋ ವ್ಯಾಪಾರಸ್ಥರು ಅವರಿಂದ ನಡೀತಾ ಇದೆ ಹಿಂದಿನಂತೆ ಮಾಮೂಲಿಯಾಗಿ ನಡೀತಾ ಇದೆ ಈ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ಈ ಸುತ್ತಮುತ್ತಲ ಗ್ರಾಮಸ್ಥರು ಬಂದಿರ್ತಾರೆ ಅವ್ರಿಗೆ ಗಮನಗಳು ಹಾಗೂ ಈ ಕಾರ್ಯಕ್ರಮ ಹೀಗೆ ಮುಂದೆ ಮುಂದುವರೆಸಿ ಹೋಗ್ತಾ ಇರ್ತದೆ ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ರಿಗೂ ಅಭಿನಂದನೆಗಳು ಮತ್ತು ಈ ಕಡೆ ಈ ಭಾಗದಲ್ಲಿ ಇರುವ ಮಳೆ ಬೆಳೆ ಚೆನ್ನಾಗಿ ಆಗಲಿ ಅಂತ ದೇವರು ಈ ಕಾಶಿ ಸ್ವಾಮಿ ಸ್ವಾರ್ಥಿಸುತ್ತಾ ನಾಲ್ಕು ಪಾದಕೆ